ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕಾಡೆಮಿಕ್ ಇಯರ್ ಪಾಸಾದ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಯುವ ನಿಧಿ ಸ್ಕೀಮ್ ಅಡಿಯಲ್ಲಿ ಮೂರು ಸಾವಿರ ರೂಪಾಯಿ ಅಂಡ್ ಒಂದು ಸಾವಿರ ರೂಪಾಯಿಗಳ ಅಮೌಂಟ್ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರಬಹುದು ಸ್ನೇಹಿತರೆ, ಯಾರೆಲ್ಲ ಡಿಗ್ರಿ ಪಾಸ್ ಆಗಿರ್ತಾರೋ ಅವರಿಗೆ ಈ ಸ್ಕೀಮ್ ಅಡಿಯಲ್ಲಿ ಮೂರು ಸಾವಿರ ರೂಪಾಯಿಗಳು, ಹಾಗೆಯೇ ಡಿಪ್ಲೊಮಾ ಪಾಸ್ ಆದವರಿಗೆ ಒಂದ್ ಸಾವಿರದ ಐನೂರು ರೂಪಾಯಿ ಈ ಸ್ಕೀಮ್ ಅಡಿಯಲ್ಲಿ ಉಚಿತವಾಗಿ ಸಿಗುತ್ತೆ. ಸೊ ಬನ್ನಿ ನೋಡೋಣ, ಈ ಯುವ ನಿಧಿ ಸ್ಕೀಮ್ ಅಡಿಯಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದು ಹೇಗೆ, ಡಾಕ್ಯುಮೆಂಟ್ಸ್ಗಳು ಏನ್ ಬೇಕು, ಯಾರ ಅರ್ಹರು, ಅಮೌಂಟ್ ಯಾವಾಗ ಸಿಗುತ್ತೆ, ಅಂದ್ರೆ ಈ ಸ್ಕೀಮ್ ಲಾಂಚ್ ಆಗೋದು ಯಾವಾಗ, ಕಂಪ್ಲೀಟ್ ಮಾಹಿತಿ ನಮ್ಗೆ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಯುವ ಪೀಳಿಗೆಯನ್ನು ಸಪೋರ್ಟ್ ಮಾಡುವ ಸಲುವಾಗಿ ಯುವಕರಿಗೆ ತಿಂಗಳ ತಿಂಗಳಿಗೆ ಒಂದ್ ಸಾವಿರದ ಐನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೆ ಹಣವನ್ನು ಉಚಿತವಾಗಿ ನೀಡ್ತಿದ್ದಾರೆ ಸ್ನೇಹಿತರೆ. ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಗರಿಷ್ಠ ಎರಡು ವರ್ಷಗಳವರೆಗೆ ಯಾರು ಡಿಗ್ರಿ ಅಥವಾ ಡಿಪ್ಲೊಮಾ ಪಾಸ್ ಆಗಿರ್ತಾರೋ ಅವರಿಗೆ ಈ ಅಮೌಂಟ್ ಸಿಗುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸೊ ಈ ಸ್ಕೀಮ್ ಸ್ವಂತ ಅವರೇ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಇದಕ್ಕೆ ಅವರು ಯಾವುದೇ ಸಿ ಎಸ್ ಸಿ ಸೆಂಟರ್ಗೆ ಹೋಗುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ನೀವೇ ಸ್ವಂತ ಅರ್ಜಿ ಸಲ್ಲಿಸಿ ಈ ಸ್ಕೀಮ್ ನ ಬೆನಿಫಿಟ್ ಅನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಈ ಸ್ಕೀಮ್ಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು ಹೇಗೆ ನೋಡೋಣ ಬನ್ನಿ ಸ್ನೇಹಿತರೆ. ಈ ಸ್ಕೀಮ್ ಲಾಂಚ್ ಆಗೋದು ಯಾವಾಗ ಅಂದ್ರೆ ಸ್ನೇಹಿತರೆ, ಸೊ ಸ್ನೇಹಿತರೆ ನೀವು ಕೇಳಬಹುದು ಈ ಸ್ಕೀಮ್ ಲಾಂಚ್ ಆಗೋದು ಯಾವಾಗ, ಸ್ಟಾರ್ಟ್ ಆಗೋದು ಯಾವಾಗ ಅಂತ. ಜನವರಿ ಹನ್ನೆರಡು ನ್ಯಾಷನಲ್ ಯೂತ್ ಡೇ, ಹಾಗೇನೆ ಸ್ವಾಮಿ ವಿವೇಕಾನಂದ ಹುಟ್ಟಿದ ದಿನ ಇರುವ ಕಾರಣದಿಂದ ಸರ್ಕಾರವು ಈ ದಿನದಂದು ಈ ಸ್ಕೀಮ್ ಅನ್ನು ಲಾಂಚ್ ಮಾಡಲು ನಿರ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ಸೊ ಈ ಸ್ಕೀಮ್ಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು ಅಂದ್ರೆ ಸ್ನೇಹಿತರೆ, ಯಾರೆಲ್ಲ ವಿದ್ಯಾಭ್ಯಾಸ ಮುಗಿಸಿ ಆರು ತಿಂಗಳು ನಿರುದ್ಯೋಗಿ ಆಗಿದ್ದರು ಅವರು ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಅಂದ್ರೆ ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿದವರಿಗೆ ಡಿಗ್ರಿಲಿ ಪಾಸ್ ಆದವರಿಗೆ ಮೂರು ಸಾವಿರ ರೂಪಾಯಿಗಳು, ಡಿಪ್ಲೊಮಾ ಪಾಸ್ ಆದವರಿಗೆ ಒಂದ್ ಸಾವಿರದ ಐನೂರು ರೂಪಾಯಿ ಈ ಸ್ಕೀಮ್ ಅಡಿಯಲ್ಲಿ ಉಚಿತವಾಗಿ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ಗರಿಷ್ಠ ಬಂದು ಎರಡು ವರ್ಷಗಳ ಅವರಿಗೆ ತಿಂಗಳ ತಿಂಗಳ ಈ ಅಮೌಂಟ್ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ಸೊ ಇವಾಗ ಆನ್ಲೈನ್ ಮೂಲಕ ಈ ಯುವ ನಿಧಿ ಸ್ಕೀಮ್ಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನಿಮ್ಮ ಸೊ ನಿಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕ ಯುವ ನಿಧಿ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ, ಅಥವಾ ಲಿಂಕ್ ನ ಬೇಕಾದ್ರೆ ಬಾಟಮ್ ಅಲ್ಲಿ ಕೊಟ್ಟಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಅಥವಾ ನೀವು ಗೂಗಲ್ಗೆ ಹೋಗ್ಬಿಟ್ಟು ಸೇವೆ ಸಿಂಧು ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ, ಇಲ್ಲಿ ಓಪನ್ ಆಗುತ್ತೆ. ಫಸ್ಟ್ ಆಪ್ಷನ್ ಅಂದ್ರೆ ಇಲ್ಲಿ ಫಸ್ಟ್ ಆಪ್ಷನ್ ಕಾಣುತ್ತಲ್ಲಿ ಸೇವೆ ಸಿಂಧು, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇಲ್ಲಿ ಸೇವೆ ಸಿಂಧು ಅಂತ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಬಂದು ಇಮೇಲ್ ಐಡಿ ಅಥವಾ ಒ ಟಿ ಪಿ ಕೊಡಿ. ಇದೇ ಮೊದಲು ಈ ವೆಬ್ಸೈಟ್ ಓಪನ್ ಮಾಡ್ತಿದ್ರೆ ಮೊದಲು ನೀವು ರಿಜಿಸ್ಟರ್ ಆಗಬೇಕು. ಸೊ ರಿಜಿಸ್ಟರ್ ಆಗೋದು ಹೇಗಪ್ಪ ಅಂದ್ರೆ ಬಾಟಮ್ ಕಾಣುತ್ತಲ್ಲ ನ್ಯೂ ರಿಜಿಸ್ಟರ್ ಏರ್ ಅಂತ, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್, ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ಕೊಂಡು ನೀವು ತುಂಬಾ ಈಸಿಯಾಗಿ ರಿಜಿಸ್ಟ್ರೇಷನ್ ಆಗಬಹುದು ಸ್ನೇಹಿತರೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ಕೊಳ್ಳಿ. ಬಾಟಮ್ ಅಲ್ಲಿ ಕಾಣುವಂತ ಕ್ಯಾಪ್ಚಾ ನಂಬರ್ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೊಡಿ. ನಂತರ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆದ ನಂಬರ್ ಓ ಟಿ ಪಿ ಬರುತ್ತೆ. ಓ ಟಿ ಪಿ ಎಂಟ್ರಿ ಮಾಡ್ಕೊಂಡು ನೀವು ರಿಜಿಸ್ಟರ್ ಆಗ್ಬೋದು ಸ್ನೇಹಿತರೆ. So O T P entry so O T P entry ಮಾಡಂದ್ರೆ ನಿಮ್ಗೆ ಮೇನ್ ಪೇಜ್ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ನ ಕೊಡಿ ಸ್ನೇಹಿತರೆ. ಸೊ ನಂಬರ್ ಕೊಟ್ಟ ಮೇಲೆ ಗೆಟ್ ಓ ಟಿ ಪಿ ಅಂತ ಕ್ಲಿಕ್ ಮಾಡಿ. ಆ ನಂಬರ್ಗೆ ಓ ಟಿ ಪಿ ಸೆಂಡ್ ಆಗುತ್ತೆ. ನೋಡಿ, O T P has been sent your mobile number ಅಂತ. ಓಕೆ ಅಂತ ಕ್ಲಿಕ್ ಮಾಡ್ಕೊಂಡು ಬಂದಿರುವಂತ ಓ ಟಿ ಪಿ ಈ ಬಾಕ್ಸ್ ನ ಒಳಗೆ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಬಾಟಮ್ ಅಲ್ಲಿ ಕಾಣುವಂತ ಕ್ಯಾಪ್ಚಾ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ, ಸೆವೆನ್ ಫೋರ್ ಒನ್. ನಂತರ ಸಬ್ಮಿಟ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಾರೆ, ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ. ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಬಾಟಮ್ ಅಲ್ಲಿ ಕಾಣ್ತಾರೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ. ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸರ್ಚ್ ಬಾಕ್ಸ್ ನ ಒಳಗೆ ಯುವ ನಿಧಿ ಅಂತ ಎಂಟ್ರಿ ಮಾಡ್ಕೊಳ್ಳಿ. ನೋಡಿ, ಓಪನ್ ಆಗಿದೆ. ಅಪ್ಲಿಕೇಶನ್ ಫಾರ್ ಯುವ ನಿಧಿ ಸ್ಕೀಮ್, ಯುವ ನಿಧಿ ಯೋಜನೆಗೆ ಅರ್ಜಿ ಅಂತ. ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಸ್ನೇಹಿತರೆ, ನೀವಿಲ್ಲಿ ನೋಡಬಹುದು, ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗಿದೆ. ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಇದೆ, ಸ್ವಯಂ ಘೋಷಣೆ ಒಪ್ಪಿಗೆ ಇದೆ. ನೀವು ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಇದನ್ನ ಚೆನ್ನಾಗಿ ಓದ್ಕೊಳ್ಳಿ. ನಾನು ಕರ್ನಾಟಕದ ಗೃಹವಾಸಿಯಾಗಿರುತ್ತೇನೆ. ಅಂದ್ರೆ ಈ ಸ್ಕೀಮ್ ಅರ್ಜಿ ಹಾಕೋದಕ್ಕೆ ಅವರು ಕರ್ನಾಟಕದಲ್ಲಿ ವಾಸವಾಗಿರ್ಬೇಕು. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಶೈಕ್ಷಣಿಕ ವರ್ಷದಲ್ಲಿ ಅವರು ಡಿಪ್ಲೊಮಾ ಅಥವಾ ಪದವಿಯಲ್ಲಿ ಪಾಸ್ ಆಗಿರ್ಬೇಕು. ಹೌದು, ಈ ಸ್ಕೀಮ್ಗೆ ಅರ್ಜಿ ಹಾಕೋದಕ್ಕೆ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶೈಕ್ಷಣಿಕ ವರ್ಷದಲ್ಲಿ ಡಿಪ್ಲೊಮಾ ಅಥವಾ ಪದವಿಯಲ್ಲಿ ಪಾಸ್ ಆಗಿರ್ಬೇಕು. ನಂತರ ಅವರು ಯಾವುದೇ ಉನ್ನತ ವ್ಯಾಸಂಗ ಮಾಡುತ್ತಿಲ್ಲ ಅಂತ. ಒಂದು ವೇಳೆ ನೀವು ನೋ ಅಂತ ಟಿಕ್ ಮಾಡ್ಕೊಂಡ್ರೆ ಹೀಗೆ ಬರುತ್ತೆ, "You are not eligible for this scheme" ಅಂತ. ಸೊ ಕರೆಕ್ಟ್ ನೋಡ್ಕೊಂಡು ಎಸ್ ಅಂತ ಟಿಕ್ ಮಾಡ್ಕೊಂಡು, ನಂತರ ಬಾಟಮ್ ಅಲ್ಲಿ ಅಪ್ಲಿಕೆಂಟ್ ಡೀಟೇಲ್ಸ್, ಅರ್ಜಿದಾರರ ವಿವರಗಳು ಕೇಳುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಜಸ್ಟ್ ಟಿಕ್ ಮಾಡ್ಕೊಂಡು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ಇ ಕೆ ವೈ ಸಿ ಕೇಳುತ್ತೆ. ಇಲಾಖೆ, ಅವರ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ಕೊಳ್ಳಿ. ಇ ಕೆ ವೈ ಸಿ ಕೇಳುತ್ತೆ. ಇಲಾಖೆ, ಡಿಪಾರ್ಟ್ಮೆಂಟ್, ಸ್ಕೀಮು, ಅವರ ಸಂಖ್ಯೆ, ಹೆಸರು, ಆಧಾರ್ ಸಂಖ್ಯೆ ಎಂಟ್ರಿ ಮಾಡ್ಕೊಂಡು ಓ ಟಿ ಪಿ ಕೇಳುತ್ತೆ. ಓ ಟಿ ಪಿ ಕೇಳ್ಕೊಂಡು ಆಧಾರ್ ಕಾರ್ಡ್ ಆಟೋಮೆಟಿಕ್ ಇಲ್ಲಿ ಫ್ಲಾಶ್ ಆಗುತ್ತೆ. ನಂತರ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ ಇಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೆಸರು ಎಂಟ್ರಿ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಅನ್ನು ಎಂಟ್ರಿ ಮಾಡ್ಕೊಳ್ಳಿ. ಮೇಲ್ ಆರ್ ಫಿಮೇಲ್ ಎಂಟ್ರಿ ಮಾಡ್ಕೊಳ್ಳಿ. ಅಂದ್ರೆ ಪಾಸ್ಪೋರ್ಟ್, ನಂತರ ಫೋಟೋ, ಈ ಫೋಟೋವನ್ನು ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ಫೋಟೋಸ್ ಕೊಟ್ರೆ ಇಲ್ಲಿ ಇಟ್ಟಲ್ಲ ಚೂಸ್ ಅಂತ ಟಿಕ್ ಮಾಡ್ಕೊಂಡು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಅನ್ನು ಅಪ್ಲೋಡ್ ಮಾಡಿ. ನಂತರ ನಿಮ್ಮ- ನಿಮ್ಮ ಅಡ್ರೆಸ್ ಅನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ ವಿಳಾಸ, ನಿಮ್ಮ ಅಡ್ರೆಸ್ ಅನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ ಅರ್ಜಿದಾರ ಜಿಲ್ಲೆಯ ಹೆಸರು, ಯಾವ ಜಿಲ್ಲೆ ಬರುತ್ತೆ ಆ ಜಿಲ್ಲೆಯನ್ನು ಎಂಟ್ರಿ ಮಾಡ್ಕೊಳ್ಳಿ.
ನಂತರ ನಿಮ್ಮ ತಾಲೂಕನ್ನು ಎಂಟ್ರಿ ಮಾಡ್ಕೊಳ್ಳಿ, ಪಿನ್ ಕೋಡ್ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಶೈಕ್ಷಣಿಕ ವರ್ಷದಲ್ಲಿ ಪಾಸಾದ ಯಾವ ಕೋರ್ಸು, ಡಿಪ್ಲೊಮಾ ಅಥವಾ ಪದವಿನ, ಅದರಲ್ಲಿ ಯಾವುದು ಬಿ ಎ, ಬಿ ಕಾಮ್, ಡಿಪ್ಲೊಮಾದಲ್ಲಿ ಯಾವುದು ಕೇಳುತ್ತೆ ಅದನ್ನು ಆಯ್ಕೆ ಮಾಡಿಕೊಳ್ಳಿ ಸ್ನೇಹಿತರೆ. ನಂತರ ಪದವಿ ಅಂಡರ್ ಗ್ರಾಜುಯೇಟ್, ಪೋಸ್ಟ್ ಗ್ರಾಜುಯೇಟ್ ಕೇಳುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ವಿಶ್ವವಿದ್ಯಾನಿಲಯ, ನೀವು ವ್ಯಾಸಂಗ ಮಾಡಿದ್ದ ವಿಶ್ವವಿದ್ಯಾನಿಲಯ ಅಥವಾ ಯೂನಿವರ್ಸಿಟಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ನಿಮ್ಮ ಸರ್ಟಿಫಿಕೇಟ್ ಹೆಸರು, ನಂತರ ನಿಮ್ಮ ಸರ್ಟಿಫಿಕೇಟ್ ನ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ಅದನ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಮಾರ್ಕ್ಸ್ ಎಂಟ್ರಿ ಮಾಡ್ಕೊಳ್ಳಿ, ನಿಮ್ಮ ಕಾಲೇಜ್ ಹೆಸರು ಎಂಟ್ರಿ ಮಾಡ್ಕೊಳ್ಳಿ. ನಂತರ ನೀವು ಪಾಸ್ ಆದ ಡೇಟ್ ಎಂಟ್ರಿ ಮಾಡ್ಕೊಳ್ಳಿ. ಡಿಪಾರ್ಟ್ಮೆಂಟ್, ನಿಮ್ಮ ಅರ್ಜಿ ಹಾಕಿದ ಮೇಲೆ ಇಲಾಖೆಯವರು ನಿಮ್ಗೆ ಕಾಲ್ ಮಾಡ್ತಾರೆ ಅಥವಾ ಸಂಪರ್ಕ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಗೆ ಕರೆಕ್ಟ್ ಸಿಗುವಂತ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ valid email I D entry ಮಾಡ್ಕೊಳ್ಳಿ. ನಂತರ ನಿಮ್ಮ ಕ್ಯಾಸ್ಟ್ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನೀವು ಅಂಗವಿಕಲತೆ ಅಂತ ಕೇಳುತ್ತೆ, ಎಸ್ ಆರ್ ಎಸ್ ಇಲ್ಲಾಂದ್ರೆ ನೋ ಅಂತ ಟಿಕ್ ಮಾಡ್ಕೊಂಡು ಬಾಟಮ್ ಕಾಣ್ತಲ್ಲ ವರ್ಡ್ ವೆರಿಫಿಕೇಶನ್, ಈ ಕ್ಯಾಪ್ಚಾ ನಂಬರ್ ಎಂಟ್ರಿ ಮಾಡ್ಕೊಳ್ಳಿ. ಕ್ಯಾಪ್ಚಾ ನಂಬರ್ ಎಂಟ್ರಿ ಮಾಡ್ಕೊಂಡ ಮೇಲೆ ಬಾಟಮ್ ಅಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನಂತರ ನಿಮಗೆ ಪ್ರತಿಯೊಂದು ಮಾಹಿತಿ ಕೇಳುತ್ತೆ. ನೀವು ವಾಸರದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ, ರೇಷನ್ ಕಾರ್ಡು, ಮಾರ್ಕ್ಸ್ ಕಾರ್ಡು, ಪ್ರತಿಯೊಂದು ಮಾಹಿತಿ ಎಲ್ಲ ಕೇಳುತ್ತೆ ಸ್ನೇಹಿತರೆ. ಸೊ ನೀವು ಪಾಸ್ ಆಗಿರೋ ವರ್ಷ, ಇಯರ್ ಎಲ್ಲ ಕರೆಕ್ಟಾಗಿ ಕೇಳುತ್ತೆ. ಪ್ರತಿಯೊಂದು ಮಾಹಿತಿ ನೀವು ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡಿದ ಮೇಲೆ ನಿಮ್ಗೊಂದು ಅಕ್ನಾಲಜ್ಮೆಂಟ್ ಅಂದ್ರೆ ಸ್ವೀಕೃತಿ ಪತ್ರ ಬರುತ್ತೆ. ಸೊ ಸ್ವೀಕೃತಿ ಪತ್ರ ಬಂತು ಅಂದ್ರೆ ನೀವು ಈ ಯುವ ನಿಧಿ ಸ್ಕೀಮ್ಗೆ ರಿಜಿಸ್ಟರ್ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ಹಾಕಿದ ಮೇಲೆ ನಿಮಗೆ ಜನವರಿ ಹನ್ನೆರಡು ತಾರೀಕಿನ ನಂತರ ಈ ಸ್ಕೀಮ್ ಲಾಂಚ್ ಆಗಿದ ಮೇಲೆ ನಿಮ್ಮ ಕೊಟ್ಟಿರುವಂತಹ ಬ್ಯಾಂಕಿನ ಪಾಸ್ಬುಕ್ ಅಕೌಂಟಿಗೆ ಈ ಯುವ ನಿಧಿ ಸ್ಕೀಮ್ ಅಡಿಯಲ್ಲಿ ನೀಡುವಂತ ರೂಪಾಯಿ ಒಂದ್ ಸಾವಿರದ ಐನೂರು ರೂಪಾಯಿಂದ ಮೂರು ರೂಪಾಯಿ ಮಟ್ಟ ಸಿಗುತ್ತೆ ಸ್ನೇಹಿತರೆ. ಹೌದು, ಡಿಗ್ರಿ ಪಾಸ್ ಆದವರಿಗೆ ಮೂರು ಸಾವಿರ ರೂಪಾಯಿಗಳು, ಡಿಪ್ಲೊಮಾ ಪಾಸ್ ಆದವರಿಗೆ ಒಂದ್ ಸಾವಿರದ ಐನೂರು ರೂಪಾಯಿಗಳು ಈ ಯುವ ನಿಧಿ ಸ್ಕೀಮ್ ಅಡಿಯಲ್ಲಿ ಅಮೌಂಟ್ ಅಂದ್ರೆ ಎರಡು ವರ್ಷ ಈ ಸ್ಕೀಮ್ ಅಡಿಯಲ್ಲಿ ಅಮೌಂಟ್ ಸಿಗುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ತುಂಬಾ ಈಸಿಯಾಗಿ ಅವರೇ ಸ್ವಂತವಾಗಿ ಸೇವಾ ಸಿಂಧು ಮೂಲಕ ಈ ಸ್ಕೀಮ್ ಅಮೌಂಟ್ ಲಾಗಿನ್ ಮಾಡ್ಕೊಂಡು ಅಪ್ಲಿಕೇಶನ್ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಅನುಕೂಲ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೇನೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಬಂಧು ಬಳಗಗೂ ಶೇರ್ ಮಾಡಿ. ಯಾಕೆಂದ್ರೆ ಯಾರೇನೂ ಅಪ್ಲಿಕೇಶನ್ ಹಾಕಿಲ್ಲ, ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೇನೆ ಈ ರೀತಿಯಾದ ಉಪಯುಕ್ತ ಮಾಹಿತಿಗೆ ತಪ್ಪದೆ ನನ್ನ P K V Kannada YouTube channel subscribe ಮಾಡಿಕೊಳ್ಳಿ ಸ್ನೇಹಿತರೆ. Thanks for watching.